ಟೈಮ್ ಭಾಳ ಆಗೈತೇನು? ಓ, ಟೈಮ್ ಏನದ? 9:45 ಆಗೈತಲ್ಲ. ಕೆಲ್ಸಕ್ಕೊಂದು ಹೋಗ್ಬೇಕು. ಏನಪ್ಪ ಒಂಟಿ ಜೀವನ. ನನಗೆ ಮದುವೆ ಆಗೋ ಹುಡುಗಿ ಎಲ್ಲದಾಳು ಏನು, ನಂದು ಯಾವಾಗ ಮದುವೆ ಆಕೇತು? ಮೊದಲೇ ಕೆಲ್ಸಕ್ಕೆ ಟೈಮ್ ಒಂದಾಗೈತಿ, ನಾ ಹೇಳೋದು ಲೇಟ್ ಆತೆ. ನನಗೆ ಕೆಲಸ ಮಾಡೋದು ಯಾವಾಗ ತಪ್ತೈತೋ ಏನೋ. ಎಲ್ಲರೂ ಮದುವೆ ಆಕವು, ನನ್ನ ಮದುವೆ ಯಾವಾಗ ಆಕೈತೋ ಏನೋ. ಹೋಗಿ ಬಾಂಡೆ ನಾನ ತಿಕ್ಬೇಕು, ಕಸನ ನಾನ ಹೊಡಿಬೇಕು. ನಾನು ಎಲ್ಲರಿಗೆ ರೊಕ್ಕ ಕೊಟ್ಟೇನಿ ಬ್ರೋಕರ್ಗಳಿಗೆ, ಎಲ್ಲರ ಒಂದು ಚಲೋ ಕನ್ಯೆ ಇದ್ರೆ ನೋಡ್ರಿಪ್ಪ ಅಂಥೇಳಿ. ಅವ್ರು ಯಾವಾಗ ನೋಡ್ತಾರೋ ಏನು. ನಾ ಏನಾಗ ಎಲ್ಲ ತಿಕ್ಕಂಗಿಲ್ಲ ಭಾಂಡೆ, ನಾನು ದಬ್ಬಿಸ್ ತಿಕ್ಕೊಂತೇನಿ, ಹೋಗ್ತೇನೆ ಮೊದಲು ಕೆಲ್ಸಕ್ಕೆ ನಾನು. ಇಲ್ಲಾಂದ್ರೆ ಮತ್ತೆ ಬಾಸ್ ಬೈತಾರೆ. ಯಾಸಕಿನಪ್ಪ ಮರೆಯ. ಈಗೇನ ಸಾರು ಅಡ್ಗೆ ಮಾಡ್ಕೊಂತ ಕುಂತೆ ಅಂತ ಹೇಳಿದ್ರೆ ಟೈಮ್ ಭಾಳ ಆಕೈತಿ. ಏನಿಲ್ಲ, ಇದ ಸಾರ ಬಿಸಿ ಮಾಡ್ಕೊಂಡೆ ಮೊದಲ ಡಬ್ಬಿ ಕಟ್ಕೊಂಡೆ ಕೆಲಸ ಹೋಗ್ತೇನೆ. ಚಾ ಬಡಿಲಪ್ಪ. ಏನು ಬಿಸಿ ಆಯ್ತೇನ?
ಟೈಮ್ ಆತು ಕೆಲ್ಸಕ್ಕೆ, ನಾ ಹೋಗಿ ಬರ್ತೀನಿ ಈಗ. ಛೇ ಛೇ, ಏನು ಉಳ್ಳಾಗಡ್ಡಿ ಇವು! ಮಾರ್ಕೆಟ್ನಾಗ ಎಷ್ಟು ಬೇಕಷ್ಟು ಹೇಳ್ತಾರೆ ರೇಟ್. ನಾನು ತೊಗೊಂಬರ್ತೀನಿ ಮೂರು ಉಳ್ಳಾಗಡ್ಡಿ. ಮಳೆ ಮಾಡೋದು ಭಾಳ ಆಗೈತಿ, ಮಳೆ ಯಾವಾಗ ಬರ್ತೈತೆ ಅವನು. ಬಂದಾರಣ್ಣ ಬಾಸ್? ಹಾಂ, ಅವ್ರು ಕೇಳಿದ್ರೆ ಹೇಳ ಬರಾತೇನೆ ಅಂತೇಳಿ. ಹಾಂ, ಇಲ್ಲ ಬರಾತೀನಿ. ಮನೆಗೆ ಬಂದು ಮುಟ್ಬೇಕಂತ ಹೇಳಿದ್ರೆ ರಗಡ್ ರಗಡ್ ಆಕತ್ ಹೋಗಿ. ಮನೆಗೆ ಬಂದ್ರು ನೆಮ್ಮದಿ ಇಲ್ಲ. ಯಾರ ಫೋನು? ಹಲೋ, ಹಾಂ ರೀ. ಹಾಂ, ನೀವು ಹೇಳೋ ಮಾತು ಕರೆ. ಈ ಮಾತು ಕೇಳಿ ನನಗೆ ಭಾಳ ಖುಷಿ ಆತೆ. ಹಾಂ, ಅಯ್ಯೋ ಪಾಪ, ಈ ಮಾತು ಕೇಳಿ ನನಗೆ ಭಾಳ ದುಃಖ ಆತೆ. ತಂದೆನೂ ಇಲ್ಲ, ತಾಯಿನೂ ಇಲ್ಲ. ನಾಳೆ ನಾಡ್ದು ಅನ್ನಂಗಲ್ಲ, ಸದ್ಯ ಹೋಗಿಬಿಡ್ತೇನೆ ಈಗ. ನೀವು ಬರಂಗಿಲ್ಲ? ನೀವೊಂದು ಕೆಲಸ ಮಾಡಿರಿ, ನಾ ಬರಾತೀರ ಅಂತ ಹೇಳಿ ಅವ್ರಿಗೆ ಫೋನ್ ಹಚ್ಚಿ ಹೇಳ್ರಿ, ಒಂದು ಹೋಗಿ ಬರ್ತೇನೆ. ಇಲ್ಲ ಇಲ್ಲ, ನಾ ಇಂಥ ಕೆಲಸಗಳೆಲ್ಲ ಲೇಟ ಮಾಡಂಗಿಲ್ಲ. ಯಾಕಂತ ಹೇಳಿದ್ರೆ ನನ್ನ ಕಷ್ಟ ನನಗೆ ಬರ್ತೀಗ. ಬೆಳಗ್ಗೆ ಚಾನು ನಾನ ಮಾಡ್ಬೇಕು, ಅಡುಗೆ ನಾನ ಮಾಡ್ಬೇಕು, ಮತ್ತೆಲ್ಲ ಬಾಂಡೆ ಗಂಡೆ ತಿಕ್ಕಿ ನಾನು ಕೆಲ್ಸಕ್ಕೆ ಹೋಗ್ಬೇಕಂತ ಹೇಳಿದ್ರೆ ನನಗೆ ಜೀವನನ ಸಾಕಾಗ್ಬಿಟ್ಟಿದ್ದಂಗೆ ಆಗುತ್ತೆ. ಮತ್ತು ನೀವು ಹೇಳೋ ಮಾತು ಕೇಳಿದಾಗ ಖುಷಿ ಆತೆ. ಇಲ್ಲ ಇಲ್ಲ, ನಾ ಹೊಂಟ ಬಿಟ್ಟೇನೆ ಈಗ. ಹಾಂ, ಹೋಗಿ ಬರ್ತೇನೆ ಈಗ. ಎಲ್ಲೈತು ಓಪ ಇವ್ರ ಮನೆ? ನಾ ಹುಡ್ಕಾಡಕತ್ತಿ ಹೊತ್ತಿಗೆ 2 ದಿನ ಆತೆ. ಇವ ಅಡ್ರೆಸ್ ಸರಿಯಾಗಿ ಹೇಳ್ಯಾನ ಇಲ್ಲಿ ಇವ? ಎಲ್ಲಿ ಕೇಳಿ ಇಲ್ಲಿ?
ಎಲ್ಲ ಐತಪ್ಪ ಮನಿಯವ್ರದ್ದು. ಇವ್ರ ಮನಿ ಹುಡ್ಕೋದ್ರಾಗ ನಾ ತೋರಿಸ್ಕೊಂಡು ತಪ್ಪಲಾಗ ಹೋಗಿ. ಯಾರ್ದಿರಿ?
ಯಾರ್ ಬೇಕ್ರಿ ನಿಮಗ? ಯಾರ್ ನೀವು?
ನಾ ಯಾರು ಅಂತೇಳಿ ನಿಮಗೆ ಹೆಂಗೆ ಹೇಳ್ಬೇಕೀಗ? ಮತ್ತೆ ಐತಲ್ರಿ, ನನಗೊಂದು ಕನ್ಯೆ ಬೇಕಾಗಿತ್ತೆ. ನನಗೆ ಪರಿಚಯದನ್ರಿ ಬ್ರೋಕರ್ ಒಬ್ಬವ, ಮತ್ತವ ನಿಮ್ಮ ಮನೆ ಕಟ್ಸದಾರಿಪ್ಪ. ಅದ ನೀವು ಹೌದು ಅನ್ನೋ ಅಲ್ಲ ಗೊತ್ತಾಗಲ್ಲ ನನಗೂ.
ಏ, ನೀವೇ ಏನ್ರಿ ಅವ್ರು? ನಮಗೂ ನಿನ್ನೆ ಬ್ರೋಕರ್ ಫೋನ್ ಹಚ್ಚಿ ಹೇಳಿದ್ರಿ, ಮತ್ತ ನಾಳೆ ಒಬ್ರು ಹುಡುಗ ಬರ್ತಾರ ನಿಮ್ಮನ್ನ ನೋಡಾಕ ಅಂತಂದ್ ಹೇಳಿ. ಮತ್ತ ಅವ್ರು ಕಳಿಸ್ತಾರ, ನೀವ ಏನ್ರಿ?
ಅಂದ್ರೆ ನೀವೇನ್ರಿ ಅದು ಹಂಗಂದ್ರೆ?
ಹೌದ್ರಿ.
ಚಲೋ ಆತ್ ಬಿಡ್ರಿಪ್ಪ, ಸಿಕ್ರಿ ನೀವು. ನಿಮ್ಮ ಮನೆ ಹುಡ್ಕಾಡಕತ್ತಿ ಹೊತ್ತಿಗೆ ನಾನು 2 ದಿನ ಆಗಿತ್ರಿ.
ಯಾಕ್ರಿ, ಬ್ರೋಕರ್ ನಮ್ಮ ಮನೆ ಅಡ್ರೆಸ್ ಕೊಟ್ಟಿದ್ದಿಲ್ರಿ ನಿಮಗ?
ಕೊಟ್ಟಿದ್ರಿಪ್ಪ, ನಾವು ಸ್ವಲ್ಪ ಮಿಸ್ಟೇಕ್ ಆಗ್ಬಿಡ್ತದ.
ಹೌದ್ರಿ?
ಹ್ಞೂ ರೀ.
ಈ ಮಳಿ ಒಂದ್ ಬರ ಬಿಟ್ಟತ್ರಿ, ತ್ರಾಸ ಆತೇನ್ರಿ ನಮ್ಮ ಮನೆ ಹುಡ್ಕಾಕ?
ತ್ರಾಸ ಏನು ಮಾಡ್ರಿ, ತೋದ ತೋದಲ್ಲ.
ಬರ್ರಿ, ಒಳಗ್ ಕುತ್ಕೊಂಡ್ ಮಾತಾಡೋಣ, ಚಾ ಮಾಡ್ತೇನ್ರಿ.
ಒಳಗಡೆ ಬ್ಯಾ ಬಿಡ್ರಿಪ್ಪ. ಮತ್ತೆ ಹೆಂಗೆ ಹೇಳ್ಬೇಕು, ಮತ್ತು ನನ್ನ ಪರಿಸ್ಥಿತಿ ಬರೋಬ್ಬರಿಲ್ರಿ.
ಇಲ್ರಿ, ನಿಮ್ ಪರಿಸ್ಥಿತಿ ಎಲ್ಲ ಅವ್ರು ನಮ್ಮ ಬ್ರೋಕರ್ ಹೇಳ್ಯಾರಿ. ಮತ್ತ ತಂದೆ ತಾಯಿ ಯಾರಿಲ್ಲ, ಮನ್ಯಾಗ ಒಬ್ರ ಇರ್ತಾರ, ಆಫೀಸಿಗೆ ಹೋಗ್ತಾರ, ಮನ್ಯಾಗ ಭಾಳ ತೊಂದ್ರೆ ಆಕತೈತ ಅವ್ರಿಗೆ ಆಫೀಸ್ಗೆ ಅದು ಹೋಗಾಕ, ಅದಕ್ಕೆ ಕನ್ಯಾ ಹುಡ್ಕಾಕತ್ತಾರ ಅಂತ ಹೇಳಿ ಅವರೆಲ್ಲ ಹೇಳಿದ್ರಿ. ಮತ್ತ ನನ್ ಬಗ್ಗೆ ಹೇಳ್ಯಾರಿಲ್ರಿ ನಿಮ್ಮ ಹತ್ರ?
ಹೇಳ್ಯಾರ್ರಿ, ಎಲ್ಲ ಹೇಳ್ಯಾರ್ರಿ. ನಿಮ್ಮ ಬಗ್ಗೆ ಕೇಳಿ ನನಗೆ ಭಾಳ ದುಃಖನೂ ಆತ್ರಿ. ಹಂಗೆ ಬಿಡ್ರಿ. ಮತ್ತೆ ನೋಡ್ರಿ, ನಮ್ಮ ಮನ್ಯಾಗೂ ಯಾರಿಲ್ಲ ಈಗ. ಅಡುಗೆ ನಾನು ಮಾಡ್ಕೋಬೇಕು, ಕೆಲ್ಸಕ್ಕೆ ನಾನು ಹೋಗ್ಬೇಕು, ಚಾ ನಾನು ಮಾಡ್ಕೋಬೇಕು.
ಹೌದ್ರಿ, ಒಂಟಗರು ಬಾಳನ ಹಂಗರಿ. ಬರ್ರಿ, ಸ್ವಲ್ಪ ಚಾ ಕುಡಿಯುವಂತ್ರಿ, ಚಾ ಮಾಡ್ತೇನ್ರಿ.
ಇಲ್ಲ ಇಲ್ರಿ, ನೀವು ಚಾ ಮಾಡಂತ್ರಿ, ನಿಮ್ಮ ಮನ್ಯಾಗ ಬ್ಯಾಡ್ರಿ, ನಮ್ಮ ಮನ್ಯಾಗ ಮಾಡಂತ್ರಿ. ಮತ್ತೆ ನಾನು ನಿಮ್ಗೆ ಒಪ್ಪಿಗೆ ಅದೇನೇನ್ರಿ?
ಹಾ ರೀ.
ಮತ್ತೆ ನೀವು ನನಗೆ ಒಪ್ಪಿಗೆ ಅದೀರಿ ಈಗ.
ಟೈಮ್ ಭಾಳ ಆಗೈತಿ, ಇವ್ರು ಇನ್ನಾದ್ರೂ ಹೇಳ್ಬಲ್ರಲ್ಲ, ಇವ್ರೇನ್ ಆಫೀಸಿಗೆ ಹೋಗ್ತಾರ ಇಲ್ಲ ಇವತ್ತ? ರೀ ರೀ ರೀ, ಹೇಳ್ರಿ ಮ್ಯಾಲೆ ಆಫೀಸ್ಗೆ ಹೋಗಿ ಹೊತ್ತಾಕತ್ರಿ ನಿಮಗ.
ಟೈಮ್ ಎಷ್ಟಾಗೈತಿ?
ಟೈಮ್ 9 ಗಂಟೆ ಹಾಕುವಂತ ಹೇಳ್ರಿ.
9 ಗಂಟೆ ಆಗೈತಿ?
ಹಾ, ಲಗು ಲಗು ಹೇಳ್ರಿ. ತಗೋರಿ ಇದನ್ ಚಾಪಿ ಚಾ.
ಚಾಪಿ ಚಾ ಯಾಕೆ?
ಮತ್ ನೀವು ಮುಖಂದದ್ದ ಚಾಪಿ ಮ್ಯಾಲ್ರಿ, ಬೆಡ್ ಎಲ್ಲ ಐತ್ರಿ ಇಲ್ಲ, ಬೆಡ್ ಕಾಫಿ ಅನ್ನಕ. ಲಗು ಲಗು ಕುಡ್ದು ಸ್ನಾನ ಮಾಡಿ ರೆಡಿ ಆಗಿ ಹೇಳ್ರಿ.
ಹೌದೇನು? ನೀ ಬರೋಕ್ಕಿಂತ ಮುಂಚೆ ಐತಲ್ಲ, ನಾನೇ ಬೆಳಗ್ಗೆ ಚಾ ಮಾಡ್ತಿದ್ದೆ, ನಾನೇ ಅಡುಗೆ ಮಾಡ್ತಿದ್ದೆ, ನಾನೇ ಮತ್ತೆ ಅಲ್ಲಿ ಹೋಗಿ ಬಾಂಡೆ ಗಿಂಡೆ ಎಲ್ಲ ತಿಕ್ಕಿಟ್ಟೈತಲ್ಲ, ನಾನು ಮತ್ತೆ ಕೆಲಸ ಹೋಗಿದ್ದೆ. ನೋಡ, ಮನ್ಯಾಗ ಹೆಣ್ಮಕ್ಳು ಎಷ್ಟು ಮುಖ್ಯ ಅಂತ ನನಗೆ ಈಗ ಗೊತ್ತಾತೆ. ಚಾ ಚಲೋ ಮಾಡಿ ನೋಡ.
ಚಲೋ ಆಗೈತ್ರಿ.
ಏನು ಹತ್ತಿ ಬಿಟ್ಟೈತಿದೆ ಜಿಡ್ಡಿ ಜಿಟ್ಟಿ ಮಳಿ. ಇಂಥ ಮಳಿ ಒಳಗೆ ಕೆಲ್ಸಕ್ಕೆ ಹೆಂಗೆ ಹೋಗ್ಬೇಕು, ಹೆಂಗೆ ಬರ್ಬೇಕು, ಏನು ಹೋಗಿ ಒಂದು ತಿಳಿಯವಲ್ದು. ಏನ ಡಬ್ಬಿ ತುಂಬ.
ಡಬ್ಬಿ ಇದ್ರೊಳಗೆ ಇಟ್ಟೀನ್ರಿ ನಾನು.
ನೀರಿನ ಬಾಟ್ಲಿ?
ಅದನ್ನ ಇಟ್ಟೀನಿ ನೋಡ್ರಿ. ಅಲ್ಲ, ಮಳಿ ಬರಾಕತ್ತೈತಿ, ಸ್ವಲ್ಪ ಹೊತ್ ನಿಂತಾರ ಹೋಗ್ಬೇಕಿಲ್ಲ ನೀವು? ಮಳೆಗೆ ಏನ್ ತೋರ್ಸ್ಕೊಂತ ಹೋಕ್ಕೀರಿ?
ಏ, ಈ ಮಳೆ ನಿನ್ನ ಕಾಣಲ್ದಿದೆ. ಮತ್ತೆ ನೀನು ಮಳ್ಯಾಗ ಕೆಲಸ ಮಾಡ್ಕೊಂಡ್ ಕುಂದ್ರಬೇಡ, ಸ್ವಲ್ಪ ಹೊತ್ತು ಆರಾಮ್ ಕುಂದ್ರ ನೀನು.
ಹಾ, ಆಯ್ತ್ ತಗೋರಿ.
ನಾ ಕೆಲ್ಸ ಹೋಗಿ ಬರ್ಲಿ?
ಹೋಗಿ ಬರ್ರಿ. ಛತ್ರಿ ತಗೊಂಡ್ ಕೊಡ್ಲೆ ನಿಮಗ?
ಬೇಡ ಬೇಡ. ಮತ್ತೇನ್ ತರ್ಬೇಕು ನಮ್ಮ ಮನೆಗೆ?
ಇಲ್ರಿ, ಮನ್ಯಾಗ ಈಗೆಲ್ಲ ಐತಿ. ಹಂಗೇನಾರ ಬೇಕಂದ್ರ ನಾ ನಿಮಗ್ ಫೋನ್ ಹಚ್ಚಿ ಹೇಳ್ತೀನಿ ತಗೋರಿ, ಬರ ಮುಂದ್ ತೊಗೊಂಬರುವಂತ್ರಿ.
ನಾ ಹೋಗ್ಬರ್ಲ ಕೆಲ್ಸಕ್ಕೆ?
ಆತ್ ತಗೋರಿ.
ಹುಷಾರೋಣ ಮನೆ ಕಡೆ.
ಹಾ. ಇದೇನ್ ಇವತ್ತು ಮಳೆ ನಿಂದಿರ್ತತೆ ಇಲ್ಲ. ನಾನು ನೋಡಿದ್ರೆ ಇನ್ನೂ ಕೆಲಸ ಭಾಳ ಐತಿ, ಇನ್ನು ಬಂಡೆ ತಿಕ್ಬೇಕು, ನಾನು ಅರ್ಬಿ ಒಗಿಬೇಕು. ಇವ್ರು ನೋಡಿದ್ರ ಮಳೆಗೆ ಏನೇ ಕೆಲಸ ಮಾಡ್ಬೇಡ ಅಂತಂದು ಹೇಳೋಗ್ಯಾರ. ಈಗಿನ ಕಾಲದಾಗ ಇಂಥ ಒಳ್ಳೆ ಗಂಡ ಸಿಗ್ಬೇಕಂತ ಹೇಳಿದ್ರೆ ನಾನ ಭಾಳ ಪುಣ್ಯ ಮಾಡೀನಿ. ನಮ್ಮವ್ವ ನಮ್ಮಪ್ಪ ಇದ್ರೂ ಇಂಥ ಒಳ್ಳೆ ಹುಡುಗನ ಹುಡುಕಿ ಮದ್ವೆ ಮಾಡ್ತಿದ್ರ ಇಲ್ಲ ಗೊತ್ತಿಲ್ಲ. ಇವತ್ತು ಅವ್ರು ಮಾಡಿದ ಪುಣ್ಯಲಿಂತ್ರ ನನಗೆ ಇಂಥ ಒಳ್ಳೆ ಗಂಡ ಸಿಕ್ಕಾನ. ನನ್ನ ಗಂಡ ಯಾವಾಗಲೂ ನನ್ನ ಜೋಡಿ ಹಿಂಗೆ ಖುಷಿ ಖುಷಿಲಿಂತ್ರ ಸಂತೋಷವಾಗಿ ಇರಲಿ. ನಮ್ಮ ಸಂಸಾರದ ಮೇಲೆ ಯಾರ ಕೆಟ್ಟ ದೃಷ್ಟಿನೂ ಬೀಳದೇ ಇರಲಿ ಅಂತ ಹೇಳಿ ನಾನು ಆ ದೇವ್ರ ಕಡೆ ಕೇಳ್ಕೊಂತೀನಿ.